ತೆರಿಗೆ ವಿಚಾರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬಿಗ್ ರಿಲೀಫ್ ಸಿಕ್ಕಿದೆ. ಈಗ ಕ್ರಮ ಕೈಗೊಳ್ಳದಂತೆ ಸೂಚನೆ ನೀಡಿದೆ ಸುಪ್ರೀಂ ಕೋರ್ಟ್. ಆದಾಯ ತೆರಿಗೆ ಇಲಾಖೆಗೆ ಸೂಚನೆ ಕೊಟ್ಟಿದೆ ಸುಪ್ರೀಂ. ನೋಡಿ, ತೆರಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಟಾಪಟಿಗಳು ನಡೀತಾ ಇತ್ತು. ಈಗ ಸುಪ್ರೀಂ ಕೋರ್ಟ್ ಸೂಚನೆ ಕೊಟ್ಟಿದೆ ಆದಾಯ ತೆರಿಗೆ ಇಲಾಖೆಗೆ. ತೆರಿಗೆ ಪಾವತಿಸುವಂತೆ ನೋಟಿಸ್ ನೀಡಿತ್ತು ಆದಾಯ ತೆರಿಗೆ ಇಲಾಖೆ. ಸಾವಿರದ ಏಳ್ನೂರ ನಲವತ್ತೈದು ಕೋಟಿ ಕಾಂಗ್ರೆಸ್ಗೆ ಬಿಗ್ ಶಾಕ್ ಎದುರಾಗಿತ್ತು ಲೋಕಸಭಾ ಚುನಾವಣೆ ಹತ್ತಿರದಲ್ಲೇ. ಮೊದಲು ಇನ್ನೂರ ಒಂದು ಕೋಟಿ ಫ್ರೀಸ್ ಆಗಿತ್ತು ಒಂಬತ್ತು ಅಕೌಂಟು. ಅದಾದ ಮೇಲೆ ಸಾವಿರದ ಏಳ್ನೂರ ನಲವತ್ತೈದು ಕೋಟಿ ಎಲ್ಲ ಸೇರಿ ಮೂರು ಸಾವಿರದ ಐದುನೂರ ಅರವತ್ತೇಳು ಕೋಟಿ ಆಗಿತ್ತು. ಮತ್ತೊಂದು ನೋಟಿಸ್ ಬಂದಿತ್ತು ಎರಡು ಸಾವಿರದ ನಾಲ್ಕು ಐದು, ಅಲ್ಲಿಂದ ಇಲ್ಲಿವರೆಗೂ ಕೂಡ ಎರಡು ಸಾವಿರದ ಹದಿನೇಳು ಹದಿನೆಂಟು ಓವರಾಲ್ ದಂಡ ಬಡ್ಡಿ ಎಲ್ಲವನ್ನು ಕೂಡ ಆ್ಯಡ್ ಮಾಡಿ ನೋಟಿಸ್ ನೀಡಲಾಗಿತ್ತು. ಈಗ ಸುಪ್ರೀಂ ಕೋರ್ಟ್ ರಿಲೀಫ್ ಅನ್ನ ಕೊಟ್ಟಿದೆ. ಯಾಕಂತ ಹೇಳಿದ್ರೆ ನೋಡಿ, ಚುನಾವಣೆ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ವಿಪಕ್ಷ, ಅದರಲ್ಲೂ congress ಅನ್ನ ಗುರಿಯಾಗಿಸಿ ಆರ್ಥಿಕವಾಗಿ ದಿವಾಳಿ ಮಾಡುವಂತಹ ಪ್ರಯತ್ನ ಮಾಡ್ತಿದೆ ಅಂತ congress ನಾಯಕರು ಆರೋಪ ಮಾಡಿದ್ರು. ಇದು ಆರ್ಥಿಕ ಭಯೋತ್ಪಾದನೆ ಅಂತ ಹೇಳಿದ್ರು. ನಮಗೆ ರೈಲ್ವೆ ಟಿಕೆಟ್ ತಗೊಳಕ್ ದುಡ್ಡಿಲ್ಲ, ಫ್ಲೈಟ್ ಹೋಗಕ್ ದುಡ್ಡಿಲ್ಲ, ಕಾರ್ಯಕರ್ತರಿಗೆ ಅಲ್ಲೇ ಕೆಲಸ ಮಾಡುವಂತಹ ಪಕ್ಷದ ಪಕ್ಷದ ಕಚೇರಿ ಕೆಲಸ ಮಾಡುವಂಥವ್ರಿಗೆ ನಮಗೆ ಸ್ಯಾಲ್ರಿ ಕೊಡೋಕೆ ದುಡ್ಡಿಲ್ಲ ಅಂತ rahul gandhi ಹೇಳಿದರು. ಬೇರೆ ಪಕ್ಷಗಳಿಗೆ ಅನ್ವಯವಾಗದಂತಹ ಈ ತೆರಿಗೆ ಪಾಲಿಟಿಕ್ಸ್ ಕಾಂಗ್ರೆಸ್ಗೆ ಯಾಕೆ ಅಂತ ಪ್ರಶ್ನೆ ಮಾಡ್ತಾ ಬಂದರು. ಬರೀ ಪದೇ ಪದೇ congress ಅನ್ನೇ ಟೀಕೆ, congress ಅನ್ನೇ ಟಾರ್ಗೆಟ್ ಮಾಡೋದು ಯಾಕೆ ಇಲ್ಲಿ? ಅದನ್ನೇ congress ನಾಯಕರು ಸುದ್ದಿಗೋಷ್ಠಿ ಕರೆದು ಮಾಹಿತಿನ ಹಂಚಿಕೊಂಡಿದ್ರು. ಸಾವಿರದ ಏಳ್ನೂರ ನಲವತ್ತೈದು ಕೋಟಿ tax ಅಂದರೆ ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ ಇವರು, ಇದರ ದಂಡ, ಅದರ ಬಡ್ಡಿ, ಚಕ್ರ ಬಡ್ಡಿ ಎಲ್ಲ ಸೇರಿ ಕಟ್ಟಬೇಕು ಅಂತ ಹೇಳಲಾಗಿತ್ತು. ಈಗ ದೆಹಲಿಯ ಹೈಕೋರ್ಟ್ ಮೊರೆ ಹೋಗಿತ್ತು congress, ಅಲ್ಲಿ ಅವ್ರಿಗೆ ಹಿನ್ನಡೆ ಆಯಿತು, ಅವರ ಅರ್ಜಿ ವಜಾ ಆಯಿತು. ಸುಪ್ರೀಂ ಕೋರ್ಟ್ ಮೊರೆ ಹೋದರು. ಈಗ ಸುಪ್ರೀಂ ಕೋರ್ಟ್ ಕಾಂಗ್ರೆಸ್ಗೆ ಬಿಗ್ ರಿಲೀಫ್ ಅನ್ನು ಕೊಟ್ಟಿದೆ, ಯಾವುದೇ ರೀತಿಯಾದಂಥ ಕ್ರಮವನ್ನು ಕೈಗೊಳ್ಳಬಾರ್ದು ಅಂತ. ಅದರ ಮಾಹಿತಿ ಏನಿದೆ, ಅಂಕಿ ಸಂಖ್ಯೆಗಳೇನಿದಾವೆ, ಇದು ಕೇವಲ ಕಾಂಗ್ರೆಸ್ಗೆ ಯಾಕೆ ಅನ್ವಯವಾಗುತ್ತೆ? congress ನಾಯಕರು ಪ್ರಶ್ನೆ ಹಾಕಿದ್ರು. ಬಿಜೆಪಿ ಚುನಾವಣಾ ಬಾಂಡ್ ಏನಿದೆ ಎಂಟು ಸಾವಿರದ ಇನ್ನೂರು ಕೋಟಿ ಸಂಗ್ರಹ ಆಗಿದೆ, ಅದರ ಮಾಹಿತಿ, ತೊಂಬತ್ತೆರಡು ಕಂಪನಿ ಯಾವ ಹೆಸರು ಏನು, ಅದನ್ನು ಬಹಿರಂಗ ಮಾಡಬೇಕು ಅಲ್ವಾ? I T ಇಲಾಖೆಯವರು ಕೇಂದ್ರ ಸರ್ಕಾರದ ಕೈಗೊಂಬೆಯಂತೆ ವರ್ತಿಸ್ತಾ ಇದ್ದಾರೆ, ಇದು ಆರಂಭದಿಂದಲೂ ಕೇಳಿಬರ್ತಿರುವಂತಹ ಆರೋಪ. ಬಟ್ ಈಗ ಸದ್ಯಕ್ಕಂತೂ ಕಾಂಗ್ರೆಸ್ಗೆ ಇದು ಬಿಗ್ ರಿಲೀಫ್.